ಸ್ನೇಹಿತರೆ ನಮಸ್ಕಾರ. ನಾವೆಲ್ಲ ಭಕ್ತ ಮಾರ್ಕಂಡೇಯ ಸಿನಿಮಾ ನೋಡಿದ್ದೀವಲ್ವಾ? ಅದರಲ್ಲಿ ಭಕ್ತ ಮಾರ್ಕಂಡೇಯರಿಗೆ ಆಯಸ್ಸು ಮುಗ್ದೋಗಿ ಬೆಟ್ಟದ ಮೇಲೆ ಒಂದು ದೇವಸ್ಥಾನದಲ್ಲಿ ಬಂದು ಲಿಂಗವನ್ನ ಅಪ್ಪಿಕೊಂಡು ಶಿವ ಧ್ಯಾನದಲ್ಲಿ ತೊಡಗಿರ್ತಾರೆ. ಆಗ ಅಲ್ಲಿಗೆ ಯಮಧರ್ಮರಾಜ ಬಂದು ನಿನ್ನ ಆಯಸ್ಸು ಮುಗಿದಿದೆ ಎಂದು ಕರೆದುಕೊಂಡು ಹೋಗೋದಕ್ಕೆ ಬಂದಿರ್ತಾರೆ. ಆಗ ಶಿವಲಿಂಗವನ್ನ ಅಪ್ಪಿಕೊಂಡಿರುವ ಮಾರ್ಕಂಡೇಯನ ಭಕ್ತಿಗೆ ಮೆಚ್ಚಿ ಶಿವ ಅಲ್ಲಿ ಪ್ರತ್ಯಕ್ಷನಾಗ್ತಾರೆ. ಯಮ ಹಾಕಿರೋ ಪಾಶವನ್ನ ಕಂಡು ಕೋಪಗೊಂಡ ಶಿವ ಯಮನಿಗೂ ಸಹ ಶಾಪವನ್ನ ನೀಡಲು ಮುಂದಾಗುತ್ತಾರೆ. ಭಕ್ತ ಮಾರ್ಕಂಡೇಯರಿಗೆ ಚಿರಂಜೀವಿಯಾಗಿರು ಎಂದು ಆಶೀರ್ವಾದವನ್ನ ಮಾಡುತ್ತಾರೆ. ಈ ಎಲ್ಲ ಘಟನೆಗಳು ನಡೆದಿರುವುದು ನಮ್ಮ ಕೋಲಾರ ಜಿಲ್ಲೆ, ಕೋಲಾರ ತಾಲೂಕು ವಕ್ಕಲೇರಿ ಗ್ರಾಮದ ಶ್ರೀ ಮಾರ್ಕಂಡೇಯ ಬೆಟ್ಟದಲ್ಲಿರುವ ಶ್ರೀ ಮಾರ್ಕಂಡೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ. ಭಕ್ತ ಮಾರ್ಕಂಡೇಯರ ಉಗುರಿನ ಗುರುತುಗಳು ಶಿವಲಿಂಗದ ಮೇಲೆ ಈಗಲೂ ಇವೆ ಎನ್ನಲಾಗುತ್ತದೆ. ಹಾಗೆ ಯಮನ ಪಾಶ ಇಲ್ಲೇ ಒಂದು ಬಾವಿಯಲ್ಲಿ ಬಿದ್ದಿರುವ ಬಗ್ಗೆ ಸ್ಥಳ ಪುರಾಣದಲ್ಲಿ ಉಲ್ಲೇಖವಿದೆ. ಇಂತಹ ಅದ್ಭುತವಾದ ಇತಿಹಾಸವುಳ್ಳ ದೇವಸ್ಥಾನಕ್ಕೆ ನೀವು ಒಮ್ಮೆ ಭೇಟಿ ನೀಡಿ ದೇವರ ದರ್ಶನ ಪಡೆದು ಪುನೀತರಾಗಿ. ಧನ್ಯವಾದಗಳು.